ಬಟ್ ಡ್ಯಾಂಡ್ರಫ್ ಇರೋವಂಥವ್ರು ಮೊಸರು ಆಗಲಿ ಅಥವಾ ಲೈಕ್ ಅವರು ಲೆಮನ್ ಕೂಡ ಟ್ರೈ ಮಾಡ್ತಾರೆ, ಅದೆಲ್ಲ ಟ್ರೈ ಮಾಡಬಾರ್ದು. ಮೊಸರು ಅಗೇನ್ ಡ್ಯಾಂಡ್ರಫ್ನ ಜಾಸ್ತಿ ಮಾಡುತ್ತೆ. ಫ್ರೀಕ್ವೆಂಟ್ ಆಯಿಲಿಂಗ್ ಅಂತ ಹೇಳ್ತೀವಿ, that is just as a conditioner ಆಗಿ ಹೆಲ್ಪ್ ಆಗುತ್ತೆ. So better 1 to 2 hours ಮುಂಚೆ ಹಚ್ಕೊಂಡು hair ವಾಶ್ ಮಾಡ್ಕೊಳ್ಳೋದು ಬೆಸ್ಟ್.
ಈಗ ಸೀರಮ್ ಎಲ್ಲ ಯೂಸ್ ಮಾಡೋಕ್ಕೆ ತುಂಬಾ ಜನಕ್ಕೆ ಅದನ್ನ ಅಂದ್ರೆ ತಗೊಳ್ಳೋದಕ್ಕೆಲ್ಲ ಕಷ್ಟ ಆಗುತ್ತೆ. ಸೊ ಅವ್ರು ಮನೆಯಲ್ಲೇ ಮೇಂಟೈನ್ ಮಾಡೋದಾದ್ರೆ ಹೇಗ್ ಮಾಡ್ಬೋದು? ಜೊತೆಗೀಗ ಕೆಲವೊಂದು ಆಹಾರವನ್ನ ಸೇವಿಸಿದಾಗ್ಲೂ ಕೂಡ ಆ ಕೂದಲಿನ ಆರೋಗ್ಯಕ್ಕೆ ಸಹಕಾರಿ ಆಗತ್ತೆ. ಸೊ ಏನೆಲ್ಲ ತಿಂದ್ರೆ ಒಳ್ಳೇದು? ಅಥವಾ ಈಗ ವಾಟರ್ ಕುಡಿದ್ರು ಕೂಡ ಆರೋಗ್ಯವಾಗಿರ್ಬೋದು, ಎಲ್ಲ ಸ್ಕಿನ್ ಪ್ರಾಬ್ಲಮ್ ಎಲ್ಲ ಹೋಗುತ್ತೆ. ಸೊ ಏನೆಲ್ಲ ಇದಾಗತ್ತೆ?
Okay, so basically hair growth ಅಂತ ಬಂದಾಗ ನಮಗೆ ಇಂಟರ್ನಲ್ಲಿ ಕೂಡ ಒಳ್ಳೆಯದು ವಿಟಮಿನ್ಸ್, ಪ್ರೋಟೀನ್ಸ್ ಕೊಡಬೇಕಾಗತ್ತೆ. ಎಕ್ಸ್ಟರ್ನಲಿ ಕೂಡ ಒಳ್ಳೆ ನಾವು ಏನೇನು ತಲೆಗೆ ಏನೇನು ನ್ಯೂಟ್ರಿಷನ್ ಕೊಡ್ತೀವಿ ಆ ಥರನೂ ಕೂಡ ಮ್ಯಾಟ್ರ್ ಆಗುತ್ತೆ. ಸೊ ಇಂಟರ್ನಲಿ ಬಂದಾಗ ಒಳ್ಳೆ ಪ್ರೋಟೀನ್ ರಿಚ್ ಫ್ರೂಟ್ಸ್ ತಿನ್ನಬೇಕಾಗತ್ತೆ, like which contain more of biotin ಇರ್ಬೋದು, like maybe in the form of more of cereals ಅಥವಾ ಪಲ್ಸಸ್, ಜಾಸ್ತಿ ಕಾಳುಗಳು ತಿನ್ನೋದ್ರಿಂದ ಇರ್ಬೋದು, ಅಥವಾ ಜಾಸ್ತಿ ಸ್ವಲ್ಪ ಒಂದು ಕಡಲೆಕಾಯಿ ಅಂತ ಹೇಳ್ತೀವಿ, ಅದರಲ್ಲಿ ಮತ್ತು ಆಮ್ಲ ಇರುವಂಥ ಫುಡ್ ಕಂಟೆಂಟ್ಸ್ ಜಾಸ್ತಿ ಮಾಡಿದಾಗ ಮೋರ್ ಆಫ್ ಪ್ರೋಟೀನ್ ಕಾಳಿನಂಥ ಪದಾರ್ಥ ತಿಂದಾಗ ಇಂಟರ್ನಲ್ಲಿ ಕೂಡ ನಾವು ಅದನ್ನು ಹೆಲ್ಪ್ ಆಗುತ್ತೆ hair growth ಆಗೋಕ್ಕೆ. ಮತ್ತು ಇನ್ನೊಂದು ಬಂದು ಈ ನಮ್ಮ ಇಂಡಿಯನ್ ಪಾಪ್ಯುಲೇಷನ್ಸಲ್ಲಿ ಅನಿಮಿಕ್, ಲೈಕ್ ಜಾಸ್ತಿ ಬ್ಲಡ್ಗೆ ಎಲ್ಲರಿಗೂ ಯೂಶ್ವಲಿ ಫೀಮೇಲ್ಸಲ್ಲಿ ಕಡಿಮೆ ಇರುತ್ತೆ. ಸೊ ಆವಾಗ ನಾವು ಇಂಟರ್ನಲ್ಲಿ ಕೂಡ ರಿಪ್ಲೇಸ್ ಮಾಡಬೇಕು. Iron rich foods like apple ಆಗಿರ್ಬೋದು ಅಥವಾ ಲೈಕ್ ಎಗ್ ಆಗಿರ್ಬೋದು. ಸೊ ಆ ಥರ ಕನ್ಸಂಪ್ಷನ್ ತೊಗೊಳೋದ್ರಿಂದ ನಮಗೆ hair growth ಇಂಟರ್ನಲಿ ಹೆಲ್ಪ್ ಆಗುತ್ತೆ. ಎಕ್ಸ್ಟರ್ನಲಿ ಬಂದಾಗ ಆಯಿಲಿಂಗ್, ಲೈಕ್ ಫ್ರೀಕ್ವೆಂಟ್ ಆಯಿಲಿಂಗ್ ಅಂತ ಹೇಳ್ತೀವಿ, that is just as a conditioner ಆಗಿ ಹೆಲ್ಪ್ ಆಗುತ್ತೆ. ಲೈಕ್ ಜಾಸ್ತಿ hair growth ಆಗೋಕ್ಕೆ ಹೆಲ್ಪ್ ಆಗಲ್ಲ. ಲೈಕ್ ಡ್ರೈನೆಸ್ ಪ್ರಿವೆಂಟ್ ಮಾಡೋಕ್ಕೆ like over night oiling avoid ಮಾಡಬೇಕು. Only 1 hour. So overall ಬಿಟ್ಟು ಓವರ್ ನೈಟ್ ಬಿಟ್ರೂ ಅಷ್ಟೇ ಇರುತ್ತೆ hair growth. 1 hour 2 hours ಪ್ರಿಯರಾಗಿ ಹಚ್ಕೊಂಡ್ರು ಹಾಗೆ ಇರುತ್ತೆ. So better 1 to 2 hours ಮುಂಚೆ ಹಚ್ಕೊಂಡು hair ವಾಶ್ ಮಾಡ್ಕೊಳ್ಳೋದು ಬೆಸ್ಟು ಆ್ಯಸ್ ಎ ಕಂಡೀಷನರ್ ಆಗಿರ್ಬೋದು. ಎಕ್ಸ್ಟರ್ನಲಿ ಬಂದಾಗ ಸೀರಮ್ಸ್ ಕೂಡ ಕೊಡ್ತೀವಿ hair growth ಇಂಪ್ರೂವ್ ಮಾಡೋಕ್ಕೆ. ಲೈಕ್ ನಾನು ಹೇಳ್ದಂಗೆ ಪ್ರೊಕ್ಯಾಪಿಲ್ ಕಂಟೆಂಟ್ ಆ ಥರ ಇರೋದು hair growth ಹೆಲ್ಪ್ ಮಾಡುತ್ತೆ. ಲೈಕ್ ಅದು ಗ್ರೋತ್ ಫ್ಯಾಕ್ಟರ್ಸ್ನ ಕೊಡ್ತೀವಿ, ಎಕ್ಸ್ಟರ್ನಲಿ ಅಪ್ಲೈ ಗ್ರೋತ್ ಫ್ಯಾಕ್ಟರ್ಸ್ ಹಾಕ್ಕೊಳ್ಳಿ ಅಂತ. ಸೊ ಅದು hair growth ಆಗೋಕ್ಕೆ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಡೇ ಬಂದುಬಿಟ್ಟು ನಾವು ಫ್ರೀಕ್ವೆಂಟ್ ಲೈಕ್ ವಾಷಿಂಗ್ ಎಲ್ಲ ಅವಾಯ್ಡ್ ಮಾಡಬೇಕು. ಸೊ ಇದು internally externally some factors help ಆಗುತ್ತೆ hair growth ಮಾಡೋದಕ್ಕೆ. ಮನೇಲಿ ಬಂದಾಗ ನ್ಯಾಚುರಲ್ ಮೆಷರ್ಸ್ ಅಂತಂದರೆ ಎಗ್ದು ಬರುತ್ತೆ, ವೈಟ್ ಕಲರ್ ಪಾರ್ಟ್ ಎಗ್ದು, ಅದನ್ನು ಯೂಸ್ ಮಾಡ್ಕೋಬೋದು ಆ್ಯಸ್ ಎ ಕಂಡೀಷ್ನರ್. ಸ್ವಲ್ಪ ಜನ ಅಲೋವೆರಾ ಅದನ್ನು ಕೂಡ ಹಚ್ಕೋತಾರೆ. ಬಟ್ ಡ್ಯಾಂಡ್ರಫ್ ಇರೋವಂಥವ್ರು ಮೊಸರು ಆಗಲಿ ಅಥವಾ ಲೈಕ್ ಅವರು ಲೆಮನ್ ಕೂಡ ಟ್ರೈ ಮಾಡ್ತಾರೆ, ಅದೆಲ್ಲ ಟ್ರೈ ಮಾಡಬಾರ್ದು. ಮೊಸರು ಅಗೇನ್ ಡ್ಯಾಂಡ್ರಫ್ನ ಜಾಸ್ತಿ ಮಾಡುತ್ತೆ. ಸೊ ಡ್ಯಾಂಡ್ರಫ್ ಇರೋರಿಗೆ ಆಲ್ರೆಡಿ ಸೆಕ್ರೇಷನ್ಸ್ ಎಲ್ಲ ಜಾಸ್ತಿ ಇರುತ್ತೆ, ಲೈಕ್ ಆಯಿಲಿ ಕಂಟೆಂಟ್ ಸ್ಕ್ಯಾಲ್ಪಲ್ಲಿ ಜಾಸ್ತಿ ಇದ್ದಾಗ ಅಗೇನ್ ನಾವು ಎಕ್ಸ್ಟರ್ನಲಿ ಜಾಸ್ತಿ ಆಯಿಲಿಂಗ್ ಮಾಡ್ಕೊಳ್ಳೋದು, ಮೊಸರು ಅಂತದ್ದು ಹಾಕ್ಕೊಂಡ್ರೆ ನಾವು ಜಾಸ್ತಿ ಇನ್ನು ಡ್ಯಾಂಡ್ರಫ್ ಕ್ರಿಯೇಟ್ ಮಾಡ್ದಂಗೆ. ಸೊ ಅದನ್ನು ಮೊಸರು ಅದೆಲ್ಲ ಅವಾಯ್ಡ್ ಮಾಡಬೇಕಾಗುತ್ತೆ.